ಅವರಿಗೆ ರೈತರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ ಅಲ್ವಾ

ನಿಮ್ಮ ಗುಂಪು ಆಕ್ಸ್ಫೋರ್ಡ್ ಶಾಲೆಯಿಂದ ಬಂದಿರೋದು ಬಹಳ ಸಂತೋಷ ಆಗಿದೆ ನನಗೆ ಮೊದಲನೇದಾಗಿ ಜನಸ್ನೇಹಿ ಆಶ್ರಮದ ಬಗ್ಗೆ ತಮ್ಗೆಲ್ರಿಗೂ ಗೊತ್ತಿದ್ಯಾ ನಿಜ ಇಲ್ಲಿ ಗೊತ್ತಿರೋದು ನೀವು ನೋಡಿ ಸೂಪರ್ ಭಾಗ್ಯಾಗಿ ಯಾರಿಗೂ ಗೊತ್ತಿಲ್ಲ ಅಲ್ವಾ ಸೊ ಈ ಆಶ್ರಮದ ಬಗ್ಗೆ ನಿಮ್ಗೆ ಹೇಳ್ಬೇಕು ಅಂದ್ರೆ ಇದು ನಿರಾಶ್ರ ಅಂತ ಹೇಳೋದಕ್ಕಾಗಲ್ಲ ದೇವ್ರ ಮಕ್ಳಿರುವಂತ ಜಾಗ ದೇವ್ರ ಮಕ್ಳಿರುವಂತಹ ಆಶ್ರಮ ಇದು ಬೀದಿ ಪಾಲಾಗಿ ಈಗ ತಂದೆ ತಾಯಿ ಇದನ್ನ ಯಾರು ನೋಡ್ಕೊಳಲ್ಲ ಊಟ ತಿಂಡಿ ಕೊಡಲ್ಲ ಅವರು ರಸ್ತೆಯಲ್ಲಿ ಯಾರು ಮಲಗಿರ್ತಾರೆ ಅಂತವನ್ನ ಕರ್ಕೊಂಡ್ಬಂದು ಬರೋಬ್ಬರಿ ನೂರ ನಲವತ್ತು ಜನ ದೇವ್ರ ಮಕ್ಕಳು ಇರುವಂತ ಜಾಗ ಸೊ ನೀವೆಲ್ಲ ಏನ್ ಅರ್ಥ ಮಾಡ್ಕೊಬೇಕು ಮಕ್ಕಳಿಗೆ ನಾವೆಲ್ಲ ಏನ್ ಹೇಳ್ಬೇಕು ಅಂದ್ರೆ ನಿತ್ಯೆ ಕಲಿಸಿ ಅವ್ರನ್ನ ವಿದೇಶ ಕಳಿಸಿ ಲಕ್ಷಾಂತರ ರೂಪಾಯಿ ಕೋಟಿ ರೂಪಾಯಿ ಸಂಪಾದನೆ ಮಾಡೋ ತರ ಮಾಡೋದಕ್ಕಿಂತ ಮುಖ್ಯವಾಗಿ ಅವ್ರಿಗೆಲ್ಲ ಮುಖ್ಯವಾಗಿ ಬೇಕಾಗಿರೋದು ಸಂಸ್ಕಾರ ಸಂಸ್ಕಾರ ಒಂದು ಬಂದಿದ್ರೆ ಏನು ಎಲ್ಲಿ ಬೆಲ್ಲರೂ ಜೀವನ ಮಾಡ್ಬೋದು ವಿದ್ಯೆ ಸ್ವಲ್ಪ ಕಮ್ಮಿ ಆದ್ರೂ ಪರವಾಗಿಲ್ಲ ಮಕ್ಕಳಿಗೆ ಸಂಸ್ಕಾರ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಬಾರ್ದು ಸೊ ಈ ಮಕ್ಕಳನ್ನ ಇಲ್ಲಿಗೆ ಕರ್ಕೊಂಡಿರಿಕೆ ಮೊದಲನೇದಾಗಿ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸಿ ಇದೆಲ್ಲರೂ ದೂರವಂತ ಯಾಕಂದ್ರೆ ಇವತ್ತಿನ ನಮ್ಮ ಸಮಾಜದಲ್ಲಿ ಶಾಲೆಗಳಂದ್ರೆ ಹೇಗಾಗಿದೆ ಅಂದ್ರೆ ಬರೀ ಕಮರ್ಷಿಯಲ್ ದುಡ್ಡು ಮಾಡೋದೊಂದೇ ಆಗಿಬಿಟ್ಟಿದೆ ಸೊ ದುಡ್ಡು ಮಾಡಬಾರ್ದು ಅಂತಿಲ್ಲ ಅಥವಾ ಶಾಲೆ ಹೆಸರು ಮಾಡಬಾರ್ದು ಅಂತ ಏನಿಲ್ಲ ಬಟ್ ನಾನೇನ್ ಹೇಳ್ತೀನಿ ಅದ್ರ ಜೊತೆಗೆ ಮಕ್ಕಳಿಗೆ ಸಂಸ್ಕಾರ ಇರುವಂತ ಜಾಗಗಳನ್ನ ತೋರಿಸ್ಬೇಕಾಗತ್ತೆ ಸೊ ಇಲ್ಲಿಗೆ ಬಂದ್ರೆ ಸಂಸ್ಕಾರ ಹೇಗ್ ಬರೋದಕ್ ಸಾಧ್ಯ ಅಂತ ನಿಮ್ ಕ್ವಶನ್ ಇರ್ಬೋದು ಇಲ್ಲೊಂದಷ್ಟು ಜನ ನಂದಿರುವ ಮನಸ್ಸುಗಳಿದ್ದಾವೆ ಅವರು ಕಷ್ಟ ಸುಖ ದುಃಖನೆಲ್ಲ ಬದಿಗಿಟ್ಟು ತನ್ನ ಮಕ್ಕಳನ್ನ ತುಂಬಾ ಚೆನ್ನಾಗಿ ಓದಿಸಿ ವಿದೇಶಗಳಿಗೆ ಕಳ್ಸಿ ಲಕ್ಷಾಂತರ ಸಂಭವಗಳ ತರ ಮಾಡಿ ಇವತ್ತು ಅವರು ಒಂದು ತೋಟ ಇಲ್ಲದಂಗೆ ಬಂದು ಆಶ್ರಮದಲ್ಲಿ ಮಲಗಿದ್ದಾರೆ ಕಾರಣ ಯಾರು ದೇವರ ದೇವರ ಯಾರಾದ ದೇವರ ಸರ್ ಯಾರು ಮಕ್ಕಳೇ ಕಾರಣ ಅಲ್ವಾ ಸೊ ಅಂತ ಮಕ್ಕಳಿಗೆ ನನ್ನ ಅಧಿಕಾರ ಯಾವಾಗ್ಲೂ ಸೊ ಕೊನೆಗಾಲದಲ್ಲಿ ಅವ್ರನ್ನ ಕೈ ಹಿಡಿದು ನಮ್ಮ ಆರ್ಥಿಕ ಕರ್ತವ್ಯ ಸೊ ಭೂಮಿ ಮೇಲೆ ದೇವರು ಬಂದು ಎಲ್ರೂ ಸಮಸ್ಯೆನ ಬಗೆಹರಿಸೋದಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ತಂದೆ ತಾಯಿನ ಸೃಷ್ಟಿ ಮಾಡಲ್ಲ ಆ ತಂದೆ ತಾಯಿನ ಇವತ್ತು ಬೀದಿ ತಂದು ಬಿಡ್ತಾ ಇದಾರೆ ಅಂದ್ರೆ ಅಂತ ಮಕ್ಕಳಿಗೆ ನಾನು ಯಾವಾಗ ಟಿ ಇಷ್ಟಪಡ್ತೀನಿ ಸೊ ಪ್ರತಿಯೊಬ್ರು ಕೂಡ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಹಾಗೆ ಇಲ್ಲಿರ್ತಕ್ಕಂತ ಬರೋಬರಿ ನೂರ ಮೂವತ್ತು ನೂರ ನಲವತ್ತು ಜನ ದೇವ್ರ ಮಕ್ಕಳು ತುಂಬಾ ಕಷ್ಟಪಟ್ಟು ಅವರ ಮಕ್ಕಳನ್ನ ತಿಳಿಸಿದ್ದಾರೆ ಅವರು ಮತ್ತು ಮಕ್ಕಳಿಗೆ ಬೇರೆ ಬೇಡ ಆಗಿರ್ಬೋದು ಬಟ್ ಆದ್ರೆ ಏನು ಬೇಡ ಅಂತ ಹೇಳಿಲ್ಲ ಹಾಗಾಗಿ ದೇವಸ್ಥಾನದಲ್ಲಿ ಅವರು ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದಾರೆ ನೆಮ್ಮದಿಂದ ಮಲಗಿದ್ದಾರೆ ಕೊನೆಯ ಮಕ್ಕಳಿಗೆ ಇಂತ ಒಂದು ಅವಕಾಶ ಕೂಡ ಸಿಗೋದಿಲ್ಲ ಆ ರೀತಿ ಸಾಯ್ತಾರೆ ಸೊ ನಾನೀಗ ಇಷ್ಟು ಕೂಡ ಅರ್ಥ ಮಾಡ್ಕೊಳ್ಳಿ ತಂದೆ ತಾಯಿಯನ್ನ ಚೆನ್ನಾಗಿ ಮಾಡ್ಕೊಳ್ಳಿ ಒಂದು ಹತ್ತು ನಿಮಿಷ ಮುಂಚೆ ಒಂದು ವಿಡಿಯೋ ಮಾಡಿದೆ ನಾನು ತಾಯಿನ ಕಳ್ಕೊಂಡಿದ್ದು ಅವ್ರನ್ನ ಒಂದು ಪ್ರಶ್ನೆ ಕೇಳಿದೆ ಸರ್ ತಾಯಿ ಎಷ್ಟು ದಿನ ಆಯ್ತು ಕಳೆದವ್ರು ಒಂದೂವರೆ ದಿನ ಆಯ್ತು ಒಂದು ಅವರ ಸರಿ ಎಲ್ಲೆಲ್ಲಿ ಹುಡುಕಾಟ ಮಾಡ್ತಾ ಇದ್ವಿ ನಮ್ಮ ತಾಯಿ ಮನೇಲಿ ಇದ್ದಾಗ ನಾನ್ ಒಂದ್ ದಿನನೂ ನಾನು ಅವ್ರನ್ನ ಮಾತಾಡಿಸ್ತಾ ಇರ್ಲಿಲ್ಲ ಮನೇಲಿ ಇರ್ತಾ ಇದ್ರು ಊಟ ಕೊಡ್ತಿದ್ವಿ ಬಟ್ಟೆ ಕೊಡ್ತಾ ಇದ್ವಿ ಎಲ್ಲಾ ಕೊಡ್ತಿದ್ವಿ ಒಂದ್ ದಿನ ಕೂಡ ಅವ್ರನ್ನ ನಾವು ಮಾತಾಡಿಸ್ತಾ ಇರ್ಲಿಲ್ಲ ಇವತ್ತು ಅವ್ರು ಕಳೆದ ಒಂದೂವರೆ ತಿಂಗಳಾಯ್ತು ಊರು ಹುಡ್ತಾ ಇದ್ವಿ ತಾಯಿ ಸಿಗ್ತಾ ಇಲ್ಲ ಅಂತ ಇದರಿಂದ ಏನ್ ಅರ್ಥ ಇತ್ತು ಅಂದ್ರೆ ಬದುಕಿದಾಗ ಫೀಸರ್ನ ಕಲಿಬೇಕು ನಾವು ಕಳ್ಕೊಂಡ್ಮೇಲೆ ನಮ್ ತಾಯಿ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಹುಡ್ಕೋದ್ರೆ ಅರ್ಥ ಇಲ್ಲ ಅಂತ ನನಗೆ ತಾಯಿ ಅಂತಾನೆ ಅಲ್ಲ ತಾಯಿ ಆಗಿರ್ಬೋದು ಸ್ನೇಹಿತರಾಗಿರ್ಬೋದು ಫ್ರೆಂಡ್ಸ್ ಸಂಬಂಧಗಳಾಗಿರ್ಬೋದು ಸಂಬಂಧಗಳಾದ್ರೂ ಸರಿ ನಾವು ಬದುಕಿದ್ದಾಗೆ ಜೀವಂತವಾಗಿ ಬಗ್ಗೆ ಇಟ್ಕೊಳ್ಳೋಕೆ ಪ್ರಯತ್ನ ಕೊಡ್ಬೋದು ಅವ್ರನ್ನ ಜೀವ ಹುಡುಕೋದಿಲ್ಲ ಅರ್ಥ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಇವತ್ತು ಈ ಮಕ್ಕಳಿಗೆ ಕರ್ಕೊಂಬಲ್ಲಿ ಇದಕ್ಕೆ ನಾನು ಹೃದಯಪೂರ್ವವಾಗಿ ನಮ್ಗೆ ಬಂದು ತುಂಬಾ ಖುಷಿ ಆಯ್ತು ಏನೋ ಬಂದ್ವಿ ಬಟ್ ಇಲ್ಲಿ ನೋಡಿ ಬೇಜಾರ್ ಆಗೋಯ್ತು ನಮ್ಗೆ ಸೊ ನಮ್ ಮಕ್ಕಳನ್ನ ನಾವು ಸಾಕಾಗ ತಂದೆ ತಾಯಿ ನೋಡ್ಕೊಳ್ಳಾಗ್ಮೇಲೆ ನಾವ್ ಏನಕ್ಕೆ ತುಂಬಾ ವ್ಯರ್ಥ ನಮ್ಮ ಜೀವನವೇ ವ್ಯರ್ಥ ಬಟ್ ಇವ್ರಿಗೆ ದೇವ್ರು ಎಲ್ಲ ಒಳ್ಳೆ ಆರೋಗ್ಯ ಆಯಾಸ ಕೊಟ್ಟು ಕಾಪಾಡ್ಲಿ ಅನ್ಕೊಂತೀನಿ ದೇವ್ರ ಎಲ್ಲಾ ಕಡೆ ಯಾಕಾಗಲ್ಲ ಅಂದ್ಬಿಟ್ಟು ಮೇ ಬಿ ಇಂಥವ್ರನ್ನ ಸೃಷ್ಟಿ ಮಾಡಿದ್ದಾರೆ ಇಂಥವ್ರೆಲ್ಲರೂ ಎಲ್ಲಾ ಮಕ್ಕಳನ್ನ ಕಾಪಾಡೋದಕ್ಕೋಸ್ಕರ ಮೇ ಬಿ ಇಂಥವ್ರನ್ನ ಸೃಷ್ಟಿ ಮಾಡಿದ ಅನ್ಕೊಂತೀನಿ ನಾನು ಸೊ ನಿಮ್ಗೆ ದೇವ್ರ ಎಲ್ಲಾ ಆಯಾಸ ಕೊಟ್ಟು ಕಾಪಾಡ್ಲಿ ಸರ್ ಎಲ್ಲಾ ಸುಖ ಸಂತೋಷ ಎಲ್ಲಾ ಕೊಟ್ಲಿ ಯಾಕಂದ್ರೆ ಇಂಥವ್ರನ್ನ ಇನ್ನೊಂದ್ಸಾರಿ ಎಷ್ಟೋ ಜನ ಕಾಪಾಡ್ಬೇಕು ನಿಮ್ಗೆ ಧನ್ಯವಾದಗಳು ಎಲ್ಲ ನಮ್ಮ ಕಡೆಯಿಂದ ನಮ್ ಕಡೆಯಿಂದ ನಿಮ್ಗೆ ನಮ್ ಕಡೆಯಿಂದ ತುಂಬಾ ಧನ್ಯವಾದಗಳು ಅಂತ ಹೇಳಿ ತಕ್ಷಣ ಎಲ್ಲರೂ ಅವ್ರ ಕೈಲಾಗಿದ್ರು ಏನೋ ಒಂದ್ ಸಣ್ಣ ಪುಟ್ಟ ಅಡುಗೂ ಸೇವೆ ನಮ್ ಕಡೆಯಿಂದ ಏನೋ ಒಂದ್ ಸ್ವಲ್ಪ ತಗೋಬಂದಿದಿ ಸರ್ ಅದನ್ನ ನೀವು ನಾವು ಕೇಳ್ಕೊತಿದ್ವಿ ಎಲ್ಲರೂ ಕೊಟ್ಟದಾಗಿ ಯಾಕಂದ್ರೆ ನಾವು ದೊಡ್ಡದಾಗಿ

ಹಾಗೆ ಮುಖ್ಯವಾಗಿ ಒಂದಷ್ಟು ಜನ ನೀವು ಕೋರ್ಸ್ ಓದಿರುವಂತವ್ರು ಒಳ್ಳೊಳ್ಳೆ ಕೆಲ್ಸಕ್ಕೆ ಸೇರ್ಬೋದ ಅನ್ಕೊಂಡ್ ಬರ್ತೀರಾ ಟ್ರೈನಿಂಗ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಈ ಸಮಾಜದ ಬಗ್ಗೆ ಅಷ್ಟು ಅದಭಿತಿ ಅಂತ ಹೇಳ್ತಾರೆ ನೀವೆಲ್ಲ ಚೆನ್ನಾಗಿ ಓದಿರೋರಲ್ಲ ಅಲ್ವಾ ವಿದ್ಯಾವಂತರು ನಾನಂತೂ ವಿದ್ಯಾವಂತ ಅಲ್ಲ ನಾನು ಓದಿರೋ ಏಳನೇ ಕ್ಲಾಸ್ ಅಷ್ಟೇ ಬಟ್ ನಾನ್ ನಿಮ್ಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಈ ಸಮಾಜದಲ್ಲಿ ದುಡ್ಡು ಮಾಡ್ಬೇಕು ನಿಜ ಅದೇ ದುಡ್ಡೇ ಪ್ರಪಂಚ ಅಲ್ಲ ದುಡ್ಡೇ ಜೀವನ ಅಲ್ಲ ಸೊ ಸಾಕಷ್ಟು ಆದಿವಾದಷ್ಟು ನಾವು ಕುಡಿದೀವದಲ್ಲಿ ಈಗ ನಾವು ನಮ್ ತಟ್ಟೆಯಲ್ಲಿ ಊಟ ಅಂದ್ರೆ ಇಡೀ ತಟ್ಟೆ ಇನ್ನೊಬ್ರು ದಾನ ಮಾಡಿ ಅಂತ ಯಾವ್ದೇ ಒಬ್ರು ಹೇಳಿಲ್ಲ ನಮ್ ತಟ್ಟಲೆ ಒಂದು ತುತ್ತಿನ ಇನ್ನೊಬ್ರು ಕೊಟ್ಟರು ಕೂಡ ಅದು ಕೂಡ ದಾನನೇ ಸೊ ದಯವಿಟ್ಟು ನಾನೇನ್ ಹೇಳ್ತೀನಿ ನೀವು ದುಡಿದ್ರಲ್ಲಿ ನಿಮ್ ಕೈಲಾದಷ್ಟು ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ನೊಂದಿರ್ತಕ್ಕಂಥವ್ರಿಗೆ ಕಣ್ಣೀರ್ನ ನೀವು ಓರ್ಸೋದ್ರೆ ಖಂಡಿತ ಭಗವಂತ ನಿಮ್ ಕಣ್ಣೀರ್ನ ವರ್ಸ್ತೇನೆ ಅಂತ ನಾನ್ ಹೇಳಕ್ ಇಷ್ಟಪಡ್ತೀನಿ ಹಾಗೆ ಈ ಆಶ್ರಮದ ಬಗ್ಗೆ ಹೇಳ್ಬೇಕು ಅಂದ್ರೆ ಎಲ್ರೂ ಅನ್ಸಿರುತ್ತೆ ಯೋಗೇಶ ಯುವ ಸೋಲಿದಾರೆ ಅಂತ ಹೇಳ್ತಾರೆ ಮತ್ತೆ ಇಷ್ಟೊಂದು ಜನ ಏನ್ ಸಾಕ್ತಾರೆ ಅಂದ್ರೆ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ದುಡ್ಬೇಕಾಗುತ್ತೆ ಇಲ್ಲಿಂದ ತರ್ತಾರೆ ಅಥವಾ ಸರ್ಕಾರ ಎಷ್ಟು ಕೊಡುತ್ತೆ ಅವರಿಗೆ ಅಥವಾ ಸಂಘ ಸಂಸ್ಥೆಗಳು ಎಷ್ಟು ಕೊಡ್ತಾರೆ ಅಥವಾ ವಿದೇಶಗಳಿಂದ ಎಷ್ಟು ಫಂಡ್ ಬರ್ಬೋದು ಅಂತ ಒಂದ್ ಅಷ್ಟು ತಲೆ ತಲೆನಿರ್ತದೆ ಒಂದು ಸತ್ಯ ಮಾಡಿ ಹೇಳ್ಬೇಕು ಅಂದ್ರೆ ಯಾವ ವಿದೇಶದಿಂದ ಫಂಡ್ ಬರಲ್ಲ ಯಾವ ಸಂಘ ಸಂಸ್ಥೆಗಳು ಕೂಡ ಹಣ ಕೊಡೋದಿಲ್ಲ ಅಥವಾ ಯಾವ ಸರ್ಕಾರ ಕೂಡ ಇವತ್ತು ಮೂಡಿ ಅಕ್ಕಿ ಕಳಿಸ್ಕೊಟ್ಟಿಲ್ಲ ಆದ್ರೂ ಇಲ್ಲಿ ನೂರ ಜನ ಊಟ ಮಾಡ್ತಾರೆ ಅಂದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಜನರು ಕೊಟ್ಟಂತ ಪ್ರೀತಿ ಆಶೀರ್ವಾದ ಸಪೋರ್ಟ್ ಸೊ ಕನ್ನಡಿಗರಿಗೆ ನೀವು ಎಲ್ರು ಕೂಡ ಜೋರಾಗ ಅವರೆಲ್ಲ ಕಾಪಾರ ಕೊಟ್ಟಿದ್ದು ಅವರೆಲ್ಲ ಆಶೀರ್ವಾದ ಮಾಡಿದಕ್ಕೆ ಇವತ್ತು ಇಷ್ಟೊಂದ್ ಜನ ಊಟ ಮಾಡ್ತಿದ್ದಾರೆ ನಿಮ್ದೇಗಿದ್ದಾರೆ ಅಂದ್ರೆ ನೀವೆಲ್ಲ ತೋರಿಸುವ ಪ್ರೀತಿ ಸೊ ನಾನು ಏನ್ ಹೇಳ್ತೀನಿ ಎಲ್ರು ನೀವಂತವ್ರಿಗೆ ಜನಸ್ನೇಹಿ ಚಾರಿಟೇಬಲ್ ಟ್ರಸ್ಟ್ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಎಲ್ಲಾ ಕಡೆ ಸಿಗುತ್ತೆ ನಿಮ್ಗೆ ಸೊ ಯಾವ್ಯಾವ ವಿಡಿಯೋಗಳನ್ನ ಶೇರ್ ಮಾಡ್ತೀರಾ ಪೇಜ್ ನಿಮ್ಮ ವೆಬ್ ಸ್ಟೇಟಸ್ ಕಟ್ಕೊತೀರಾ ಶೇರ್ ಮಾಡ್ತೀರಾ ಎಲ್ಲ ಮಾಡ್ತೀರಾ ಇಂತ ವಿಡಿಯೋಗಳನ್ನ ಶೇರ್ ಮಾಡಿ ಸಪೋರ್ಟ್ ಮಾಡಿ ಶೇರ್ ಮಾಡಿ ಅಂದ್ರೆ ಅದೇನ್ ಗೊತ್ತಾ ಅದ್ರಿಂದ ಅನಾವೃತತೆ ಅಂತ ಅಲ್ಲ ಅದರಿಂದ ವ್ಯೂಸ್ ಆಗತ್ತೆ ಫೇಮಸ್ ಆಗ್ತಿದೆ ಅಂತಲ್ಲ ನಿಮ್ಮ ಒಂದು ಷೇರಿಂದ ಯಾರಾದ್ರೂ ಒಬ್ಬರು ದಾರಿಗಳಿಗೆ ಕಲ್ಪಿ ಅವ್ರಿಗೊಂದು ನೂಟ ಅಕ್ಕಿನೋ ಒಂದು ಕೆ ಜಿ ಅಕ್ಕಿನ ಒಂದು ಲೋಟ ಹಾಲು ಉಳಿಯು ಕಳಿಸಿದ್ರೆ ಅದ್ರ ತುಂಬಿ ಅವರು ಸಿಗುತ್ತೆ ಅನ್ನೋ ಗೊತ್ತಿಲ್ಲ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಶೇರ್ ಮಾಡಿ ಈ ಸಂಸ್ಥೆನ ಯಾಕೆ ಪಟ್ಟು ನಡೆಸ್ಕೊಂಡು ಹೋಗ್ತಾ ಇದ್ದೀರಿ ಅಂದ್ರೆ ನನ್ನ ಆರೋಗ್ಯದ್ಯೋಗ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿ ಅವರ ಆಶೀರ್ವಾದ ಅವರ ಆಶೀರ್ವಾದ ಮಾಡಿದ್ದಕ್ಕೆ ಇವತ್ತು ಇಷ್ಟು ಜನರು ಊಟ ಮಾಡಿದ್ರೆ ನಾನು ಕೂಡ ಒಂದು ಕನಸನ್ನ ಇಟ್ಕೊಂಡಿದೀನಿ ಹತ್ತನೇ ತಂಗತಿಯವರೆಗೂ ಕೂಡ ಉಚಿತ ಉಚಿತವಾಗಿ ಶಿಕ್ಷಣವನ್ನ ತಿಳಿಸ್ಬೇಕು ಅಂತ ಹೇಳಿ ಅದು ಯೋಜನೆ ಕೂಡ ಅವ್ರಿಗೆ ಆಲ್ರೆಡಿ ನಡೀತಾ ಇದೆ ಬರೋಬ್ಬರಿ ಎರಡು ಎಕರೆ ಜಾಗದಲ್ಲಿ ನಾವು ಅನಾಥ ಮಕ್ಕಳಿಗೆ ಅನಾಥ ಮಕ್ಕಳಂದ್ರೆ ಯಾರು ತಂದೆ ತಾಯಿ ಇದ್ದು ಆ ಅನಾಥವ್ರಿಗೆ ದೇವರಲ್ಲ ಯಾರಿಗೆ ತಾಯಿ ಇರ್ತಾರೆ ಅಥವಾ ತಂದೆ ಇರಲ್ಲ ತಂದೆ ಇರ್ತಾರೆ ತಾಯಿ ಇರಲ್ಲ ಅಂತ ಮಕ್ಕಳಿಗೆ ಓದಿಸುವಕ್ಕೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ ಫೀಸ್ ಕಟ್ಟಕ್ಕಾಗಲ್ಲ ಗಟ್ಟೆ ತೋರ್ಸಕ್ಕಾಗಲ್ಲ ಅಂತವ್ರಿಗೆ ನಾವು ಫ್ರೀ ಆಫ್ ಕಾಸ್ಟ್ ಒಂದು ರೂಪಾಯಿ ಗುಣ బట్టె కలిసింద ఫీజ్ కలిసింది కళలో ఒరిందరగతి వరకు ఉచిత శిక్షణవన్న కొడుకు అంతి ఆల్డి నన్ను ఆ కల్సన శురు ఆదు బేగ నిమ ముందీ ఎల్ సు యాకంద్రె ఈ నన్నం ఒక్క హిందావంతి ఇబోదు నన్నం బేరవ్ ఆగబు నన్నం బేరవ్ కష్టపడదు ఓర్బంత మనసి ఉచిత వాళ్ళ శిక్షణ సిగో ఒందరి అత్త తరగతి వరకు ఉచిత శిక్షణ ఏ నూ గొప్ప ಪ್ರಯತ್ನ ಅಂತೂ ಕೊಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ನನ್ನ ಕೈಲಾದಂತ ಸಪೋರ್ಟ್ ಸಹಕಾರ ನಾನು ಮಾಡ್ತೀನಿ ಈ ಸಮಾಜದಲ್ಲಿ ಮೂರು ಜನ ವಿದ್ಯಾರ್ಥಿಗಳನ್ನ ಮಾಡಕ್ ಆಗ್ಲಿಲ್ಲ ಅಂದ್ರೆ ಒಬ್ಬ ವಿದ್ಯಾರ್ಥಿನ ಮಾಡೋ ಶಕ್ತಿ ನನಗೆ ಸಾಕು ಖಂಡಿತಲ್ಲೂ ಆ ಕೆಲಸ ಮುಂದುವರಿಯುತ್ತೆ ಎಲ್ರು ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಸೊ ಮಚ್ ಹಾಯ್ ಯಾಕೆ ಕೊಟ್ರಿ ಇದನ್ನ ಖರ್ಚು ಮಾಡ್ಕೊಬೋದು ಚಾಕ್ಲೇಟ್ ತಗೋಬಹುದು ಐಸ್ ಕ್ರೀಮ್ ತಗೋಬಹುದು ನೋಡಿ ಈ ಹಾಫು ನನಗೆ ಫೈವ್ ಹಂಡ್ರೆಡ್ ರುಪೀಸ್ ಅಮೌಂಟ್ನ ಕೊಟ್ಟಿದ್ದಾರೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಈ ಫೈವ್ ಹಂಡ್ರೆಡ್ ರುಪೀಸ್ ಅನ್ನೋದು ಉಜ್ವಾಲೂ ಕೋಟಿಗಿಂತಲೂ ಜಾಸ್ತಿ ಬೆಲೆಗಳು ಯಾಕಂದ್ರೆ ಇಂಥ ಉದ್ದ ಮನಸ್ಸುಗಳು ಕೊಟ್ಟಾಗ ಅದಕ್ಕೆ ಅದಕ್ಕೆ ಬೆಲೆನೇ ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಸೊ ಜನಸ್ನೇಹಿ ಸಂಸ್ಥೆ ಅನ್ನೋದು ಏನು ಎತ್ತ ಅಂತ ಮುಂದಿನ ದಿನಗಳಲ್ಲಿ ತಮಗೆ ಗೊತ್ತಾಗುತ್ತೆ ಸೊ ಇಂಥ ಪುಟ್ಟ ಪುಟ್ಟ ಮಕ್ಕಳು ಎಷ್ಟೋ ಜನಕ್ಕೆ ವಿದ್ಯಾಭ್ಯಾಸಗಳು ಸಿಗ್ತಾ ಇಲ್ಲ ಎಷ್ಟೋ ಜನಕ್ಕೆ ಸರಿಯಾದಂತ ಸವಲತ್ತುಗಳು ಸಿಗ್ತಾ ಇಲ್ಲ ಸೊ ಅಂತ ವಿದ್ಯಾರ್ಥಿಗಳಿಗಾಗಿ ಬರೋಬ್ಬರಿ ಒಂದು ಅಟ್ಲೀಸ್ಟ್ ಒಂದು ಸಾವಿರ ಜನ ಮಕ್ಳಿಗಾದರೂ ನಾವು ವಿದ್ಯಾಭ್ಯಾಸಕ್ಕೆ ದಾರಿ ಮಾಡಿಕೊಡ್ಬೇಕಂತ ಒಂದು ಹೊಸ ಯೋಜನೆಯನ್ನು ಶುರು ಮಾಡಿದ್ದೀವಿ ನನ್ನ ಪ್ರಕಾರ ಈ ಮಗು ಕೊಟ್ಟಿರೋ ಈ ದುಡ್ಡಿಂದನೇ ಈ ಕೆಲಸನ ಶುರು ಮಾಡ್ತೀನಿ ಅಂತ ನಾನು ಅನ್ಕೊಂಡಿದ್ದೀನಿ ಒಳ್ಳೇದಾಗ್ಲಿ ಪುಟ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಯು ನೋಡಿ ಇಂಥ ಚಿಕ್ಕ ಚಿಕ್ಕ ಮನಸ್ಸುಗಳಲ್ಲೇ ಇಷ್ಟು ದಾನ ಮಾಡುವಂಥ ಮನಸ್ಸಿದೆ ಅಂದಾಗ ಒಂದಷ್ಟು ಜನ ಕೋಟಿ ಕೋಟಿ ಇಟ್ಕೊಂಡಿದ್ದೀರಾ ಸಾವಿರ ಎಕರೆ ಜಮೀನಿದೆ ಸೊ ಅಂತವ್ರಿಗೆಲ್ಲ ಏನಕ್ಕೆ ಇಷ್ಟಪಡ್ತೀನಿ ಅಂದ್ರೆ ನೀವು ಕೋಟಿ ಕೊಡಬೇಡಿ ಜಾಗ ಕೊಡಬೇಡಿ ಒಂದಷ್ಟು ಜನ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಬೇಕು ಅಂದರೆ ಸಹಕಾರ ಕೊಡಬೇಕು ಅಂದ್ರೆ ನಮ್ಮ ಬೆಂತಟ್ಟಿ ಎಲ್ರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು ಥ್ಯಾಂಕ್ ಯು